ಲಕ್ಷ್ಮೇಶ್ವರ ತಾಲೂಕಿನ ಪಡಗಾಂವ್ ಬಡ್ನಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ 2026-30ನೇ ಸಾಲಿನ ಆಡಳಿತ ಮಂಡಳಿಗಾಗಿ ಗುರುವಾರ ನಡೆದ ಚುನಾವಣೆಯಲ್ಲಿ ಸತೀಶಗೌಡ ಪಾಟೀಲ್ ನಾಲ್ಕನೇ ಬಾರಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಅದರಂತೆ ಫಕ್ಕೀರಪ್ಪ ಮರಿಹೊಳಲಣ್ಣನವರು ಉಪಾಧ್ಯಕ್ಷರಾಗಿ, ಉಳಿದಂತೆ ದೇವಪ್ಪ ಕೊರಕನವರ, ಶಿವಪುತ್ರಪ್ಪ ಚೋಟಗಲ್ಲ, ಶೇಖಪ್ಪ ಕರೆಣ್ಣವರ, ಹಸನ್ ಸಾಬ್ ಮೊಯ್ದೀನ್ ಸಾಬ್ ಬಾವಿಕಟ್ಟಿ, ಲಲಿತವ್ವ ಕರಬಸಪ್ಪ ಹರದಗಟ್ಟಿ, ದ್ರಾಕ್ಷಾಯಣವ್ವ ಭೀಮಣ್ಣ ಅತ್ತಿಗೇರಿ, ಹಾಲಪ್ಪ ಸೂರಣಗಿ, ಕುಮಾರಸ್ವಾಮಿ ಹಿರೇಮಠ, ಹನುಮಂತಪ್ಪ ಮಾದರ, ನಾಗಪ್ಪ ಮಸೂತಿ ನಿರ್ದೇಶಕರಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಹಿರಿಯ ಸಹಕಾರಿ ಧುರೀಣ ಗದಿಗೆಪ್ಪ ಯತ್ನಳ್ಳಿ, ಕೆಸಿಸಿ ಬ್ಯಾಂಕಿನ ನಿರ್ದೇಶಕ ಜಿ.ವಿ. ಪಾಟೀಲ, ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಜಿಲ್ಲಾ ಅಧ್ಯಕ್ಷ ವೀರೇಂದ್ರಗೌಡ ಪಾಟೀಲ, ಸಂಘದ ಕಾರ್ಯದರ್ಶಿ ಶಿವಪ್ಪ ಹರದಗಟ್ಟಿ, ಎ.ಬಿ. ಹುಬ್ಬಳ್ಳಿ, ಎಸ್.ಎಂ. ಕಂಬಳಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಿಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಚುನಾವಣೆ ನಡೆದನ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಬಂದಿದ್ದೀವಿ. ನಾವು ನೂತನವಾದಂಥ ಆಡಳಿತ ಮಂಡಳಿಗೆ ನಾವು ಇಷ್ಟ ಸಲಹೆ ಹೇಳೋದು, ಯಾವುದೇ ರೀತಿ ಲೋಪದೋಷಗಳಿಲ್ಲದೆ ತಾವು ಏನು ಹಿಂಗೆ ನಡ್ಕೊಂಡು ಬಂದೈತಿ, ಅದೇ ರೀತಿಯಲ್ಲಿ ಈ ಸೊಸೈಟಿಯನ್ನು ತಾವು ಏನೋ ಚರ್ಚೆ ಮಾಡಿ ಒಮ್ಮತದ ನಿರ್ಧಾರ ಮುಖಾಂತರ ಯಾವುದೇ ನಿರ್ಧಾರ ತಗೊಂಡ್ರು ಸಹ ಅಭಿಪ್ರಾಯ ಭಿನ್ನಾಭಿಪ್ರಾಯ ಸಹ ಇದ್ದು ಸಹ ಒಂದು ಒಟ್ಟಾಭಿಪ್ರಾಯವನ್ನು ತಗೊಂಡು ನಾವೆಲ್ಲರೂ ಈ ಸಂಘದ ಏಳಿಗೆಗಾಗಿ ಮತ್ತು ಏನು ಇಷ್ಟು ತನಕ ಬೆಳೆಸ್ಕೊಂಡು ಬಂದಿರಿ, ಇದು ನಿಮ್ಮ ಅವಧಿಯಲ್ಲಿ ಮತ್ತೊಮ್ಮೆ ಇನ್ನೂ ಹೆಚ್ಚಿನ ಬೆಳೆಸಿದಂತೆ ನಾವೆಲ್ಲರ ಪರವಾಗಿ ಆಶಿಸುತ್ತಾ ಮಾತನ್ನು ಮುಗಿಸುತ್ತೇನೆ. ಮತ್ತು ತಮ್ಮೆಲ್ಲರಿಗೂ ಸೇರಿಸಿ ಎಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತ ಮಾಡಿ ನಾನು ಮಾತು.